Welcome back my YouTube channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಮೊಸೊಪ್ಪು, ಸೊಪ್ಪಿನ ಸಾಂಬಾರು ಅಂತಾರೆ, ಮೊಸೊಪ್ಪು ಅಂತಾರೆ. ಬನ್ನಿ, ಎಲ್ಲ ಸೋಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ತೊಳಿಬೇಕು. ಬನ್ನಿ ತೊಳೆಯೋಣ. ದಂಟನ್ ಸೊಪ್ಪು ಹಾಕಿ ಮಾಡ್ತಾರದು. ಎಲ್ಲ ಥರ ಸೊಪ್ಪು ಹಾಕಿ ಮಾಡ್ಬೋದು, ಆದರೆ ನಾನು ಎಲ್ಲ ಥರ ಸೊಪ್ಪು ತೊಗೊಂಬಂದಿಲ್ಲ. ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಕೊಂಡೆ, ಆದರೆ ನಮ್ಮ ಮನೆಯವರು ಸೊಪ್ಪಿನ ಸಾಂಬಾರು ತಿನ್ನಬೇಕು ಅನ್ನಿಸ್ತೈತೆ ಅಂತಂದರು. ಅದಕ್ಕೆ ಇದೇ ಹಾಕಿ ಮಾಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಣ್ಣೈತೆ, ಚೆನ್ನಾಗಿ ಒಂದು 2-3 ಸತಿ ತೊಳ್ಕೊತೀನಿ. ಮಣ್ಣು ಜಾಸ್ತಿ ಐತೆ. ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿದ್ದೀನಿ. ಇವಾಗ ಸೊಪ್ಪು ಸೋರಾಕ್ಬಿಡ್ತೀನಿ, ನೀರೆಲ್ಲ ಸುರಿಲಿ. ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಸೊಪ್ಪೆಲ್ಲ ಸೋಸಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಈ ಕಡೆ. ಸಾಕು, ಇಬ್ಬರಿಗೆ ಅಲ್ವಾ, ಅದಕ್ಕೆ ಇವಾಗ ಸ್ವಲ್ಪ ತೊಳ್ಕೊತೀನಿ. ಇದನ್ನು ತೊಗರಿಬೇಳೆ ಅಂಗಡಿಯಲ್ಲಿ ತೊಗೊಂಡಿರೋದು, ಧೂಳು ಜಾಸ್ತಿ ಇರುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ ನಾವು ಹೇಗೆ ಮಾಡೋದು ಮೊಸಪ್ಪು ಅಂದ್ಬಿಟ್ಟು. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕ್ತೀನಿ ಕುಕ್ಕರ್ಗೆ. ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮತ್ತು ಇದು ಲಾಸ್ಟಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಈರುಳ್ಳಿ. ಮತ್ತು ಸೊಪ್ಪು ಹಾಕ್ತೀನಿ. ಸೊಪ್ಪು ಪೂರ್ತಿ ಹಾಕ್ತೆ ಅದಕ್ಕೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟೇ. ಕುಕ್ಕರ್ ಎಲ್ಲ ಹಾಕಾಯ್ತು ಫ್ರೆಂಡ್ಸ್, ಉಪ್ಪೆಲ್ಲ ಫೈನಲ್ಲು. ಕ್ಲೋಸ್ ಮಾಡಿ ಇವಾಗ ಬನ್ನಿ ಗ್ಯಾಸ್ ಮುಗ್ಸೋಣ. ಇದೊಂದು 3 ವಿಸಿಲ್ ಬರ್ಬೇಕು ಫ್ರೆಂಡ್ಸ್. 3 ವಿಸಿಲ್ ಬಂದಮೇಲೆ ಆಮೇಲೆ ಮಂತಲ್ಲಿ ಮಸ್ಕೊಳ್ಳೋಣ, ಅವಾಗ ತೋರಿಸ್ತೀನಿ. ಈ ಚಾಕ್ ಇದೆಯಲ್ಲ ಫ್ರೆಂಡ್ಸ್, ಇದು ಹೊಸದು ತೊಗೊಂಬಂದಿದ್ವಿ. ಆದರೆ ನಾನು ಈರುಳ್ಳಿ ಕಟ್ ಮಾಡೋಕೆ ಹೋಗಿ ಒಂದ್ಸಲಿ ಕೈ ಕಟ್ ಮಾಡ್ಕೊಂಬಿಟ್ಟಿದ್ದೆ. ಹಂಗಾಗಿ ಈ ಚಾಕೆ ಬೇಡ ಅಂತ ಅಂದ್ಬಿಟ್ಟು ಬೇರೆ ಚಾಕಲ್ಲಿ ನಾನು ಕಟ್ ಮಾಡೋದು. ಇದು ನಮ್ಮ ಮನೆಯವ್ರು ಕಟ್ ಮಾಡೋದು. ಅವ್ರಿಗೂ ಒಂದ್ಸತಿ ಕೈ ಕಟ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ನನಗಂತೂ ತುಂಬ ಜಾಸ್ತಿ ಶಾರ್ಪಾಗೈತೆ ಚಾಕು, ನೋಡೋಕೆ ಹಿಂಗೈತೆ ನೋಡಿ. 3 ವಿಸಿಲ್ ಬರಲಿ.
ನಾಲ್ಕು ವಿಜಿಲ್ ಆಯಿತು, ಆಫ್ ಮಾಡ್ಕೊಳ್ತೀನಿ. ಇದು ಆರ್ಲಿ ಇವಾಗ. ಆಗೈತೆ ಇದು, ಒಂದು 4 ವಿಸಿಲ್ ಆಯಿತು. ಇದು ಮಂತಲ್ಲಿ ಮಸ್ಕೊಬಿಡೋಣ. ಈಗ ಮಸ್ಕೊಂತ ಇದ್ದೀನಿ, ಮಂತಲ್ಲಿ ಮಸೀತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ ಫ್ರೆಂಡ್ಸ್, ಮತ್ತು ಟೇಸ್ಟು ಇರಲ್ಲ. ಹಂಗಾಗಿ ಮಂತಲ್ಲೇ ಇದು ಮಾಡ್ತಾ ಇದ್ದೀನಿ ಇವಾಗ. ಫುಲ್ ಮಂತಲ್ಲೇ ಮಸ್ಕೊತೀನಿ. ಬೆಂದಿದೆಯಲ್ಲ, ಏನು ಒಂದು 15 ನಿಮಿಷದಲ್ಲೆಲ್ಲ ಮಂತಲ್ಲಿ ಮಸ್ಬಿಡ್ಬೋದು. ಹಾಗೆ ಅಣ್ಣಯ್ಯ ಸೀರಿಯಲ್ ನೋಡ್ಕೊಂಡ್ಬಂದೆ. ಅಣ್ಣಯ್ಯ ಸೀರಿಯಲ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ. ಯಾರ್ಯಾರಿಗೆ ಇಷ್ಟ ಇದೆಯೋ ಅಣ್ಣಯ್ಯ ಸೀರಿಯಲಲ್ಲಿ ಯಾರ್ಯಾರು ಇಷ್ಟ ಆಗ್ತಾರೋ ಅನ್ನೋದನ್ನ ಕಮೆಂಟ್ ಮಾಡಿ, ಸರಿನಾ? ಇವಾಗ ಒಂದು ನುಣ್ಣಗಾಯ್ತೈತೆ. ಆಯಿತು, ಇದು ಮಂತಲ್ಲಿ ಮಸ್ತೆ. ಈಗ ಅದಕ್ಕೆ ಬರಬೇಕು. ನೀರು ಅದ್ರೊಳಗಡೆನೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊಬೇಕು. ಒಗ್ಗರಣೆಗೆ ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ನೀರಿದೆ. ಆಗಲಿ, ಆಗಿದೆಯಾ? ಅನ್ನ ಇಲ್ಲ ಆಗ್ತಾಯಿದೆ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸನ್ ಪ್ಯೂರ್ ಯೂಸ್ ಮಾಡೋದು ನಮ್ಮ ಮನೇಲಿ ಆಯಿಲು. ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಇನ್ನು ಮುಚ್ಚಳ ಏನಪ್ಪ ಒಳಗಡೆ ಒಂದು ಊಟ ಐತೆ. ಒಂದು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಚಟಪಟ ಅಂತ ಸಿಡಿತೈತೆ, ಕಮ್ಮಿ ಇಡ್ತೀನಿ ಉರಿ. ಇವಾಗ ಈರುಳ್ಳಿ ತೆಂಗಿನಕಾಯಿ ತುರ್ಕೊಂಡಿದ್ದೆ, ಆವಾಗಲೇ ತುರಿದಿರಲಿಲ್ಲ, ತುರ್ಕೊಂಡಿದ್ದೀನಿ. ಈರುಳ್ಳಿ ಎಣ್ಣೆ ಸಿಡಿತು. ಒಗ್ಗರಣೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಆಯಿಲಲ್ಲಿ ಇದಾಗಲಿ. ಫೈನಲ್ ಆಯಿತು, ರೈಸ್ ಮಾಡಿದ್ದೆ. ಹಾಗೆ ಸೈಡಿಗೆ ಕಪ್ಳ. ಹೆಂಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನಿಮ್ಮ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye bye, good night, sweet dreams.